ಹಲೋ ಹಾಯ್ ಅಸ್ಸಲಾಮು ಅಲೈಕುಮ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಬನ್ನಿ, ನಾನು ಇವತ್ತು ಮಾಡ್ತಾ ಇರೋ ವಿಡಿಯೋ ನಿಮಗೆ ಥಂಬ್ನೇಲಿಂದ ಗೊತ್ತಾಗಿರ್ಬೋದು, ಪುಷ್ಟಿಯಿಂದ ರಾಗಿ ಮುದ್ದೆ ಮಾಡುವಂಥ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಅದು ಯಾವ ರೀತಿ ಮಾಡೋದು ಅಂತ ವಿಡಿಯೋದಲ್ಲಿ ನೋಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದಕ್ಕಿಂತ ಮುಂಚೆ ಯಾರೆಲ್ಲ ಹೊಸಬ್ರಿದ್ದೀರಾ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸಲ್ಲಿ ತಿಳಿಸಿ ನಿಮಗೆ ಈ ರೀತಿ ಮುದ್ದೆ ಮಾಡಿ ಚೆನ್ನಾಗಿತ್ತ ಅಂತ ಮಾಡಿ ನೋಡಿ, ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡ್ಕೊಳ್ಳಿ ಫ್ರೆಂಡ್ಸ್, ತುಂಬಾನೇ ಚೆನ್ನಾಗಿರುತ್ತೆ. ಸೊ ಬನ್ನಿ, ನಾನು ಅದಕ್ಕೆ ಏನೇನು ಹಾಕಿ ಯಾವ ರೀತಿಯಲ್ಲಿ ನಾನು ಎಷ್ಟು ಮಾತ್ರದಲ್ಲಿ ಹಸಿಟ್ಟನ್ನು ಮಿಕ್ಸ್ ಮಾಡ್ಕೊಂಡು ನಾನು ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಮತ್ತೆ ನೀವು ಕಮೆಂಟ್ ಹಾಕುವಾಗ ಹೈಪ್ ಅನ್ನೋ ಅಂತ ಬಟನ್ ಬರುತ್ತೆ, ಅದನ್ನ ಪ್ರೆಸ್ ಮಾಡಿ ಆಮೇಲೆ ಕಮೆಂಟನ್ನು ನೀವು ಹಾಕಿ. ಅದು ಹಾಕಿದ್ರೆ ನಮಗೆ ಒಂದು ಸ್ವಲ್ಪ ವಿಡಿಯೋಸು ಮುಂದೆ ಹೋಗುತ್ತೆ, ಬೇಕಾದವ್ರಿಗೆ ಯೂಸ್ ಆಗುತ್ತೆ ಫ್ರೆಂಡ್ಸ್. ಬನ್ನಿ, ಈಗ ನಾನು ನಿಮಗೆ ಹಸಿಟ್ಟನ್ನು ಯಾವ ಮಾತ್ರದಲ್ಲಿ ಮಿಕ್ಸ್ ಮಾಡಿಕೊಂಡು ನಾವು ಮುದ್ದೆ ಮಾಡಿದ್ರೆ ಯಾವ ಯಾವ ಥರ ಚೆನ್ನಾಗಿರುತ್ತೆ ಅಂತ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಇಲ್ಲಿ ಬರೀ ರಾಗಿ ಹಸಿಟ್ಟು ಮಾತ್ರ ಇದೆ. ಇದು ನಾನು ಈ ಬಟ್ಲಲ್ಲಿ ನಾನು ಇದೇ ಬಟ್ಲಲ್ಲಿ ಹಸಿಟ್ಟನ್ನು ಯೂಸ್ ಮಾಡೋದು. ಸೊ ಈ ಬಟ್ಲಲ್ಲಿ ನೀವು ನೋಡ್ಬೋದು, ನಾನು ಈ ಬಟ್ಲಲ್ಲಿ ನಾನು ಏನಿದೆ ನಾನು ಒಂದೂವರೆ ಬಟ್ಲು ರಾಗಿ ಹಸಿಟ್ಟನ್ನು ತಗೊತಾ ಇದ್ದೀನಿ. ನಿಮಗೆ ಇದು ಮೆಜರ್ಮೆಂಟ್ ಮಾಡಿ ತೋರಿಸ್ತಾ ಇರೋದು, ನಿಮಗೆ ಗೊತ್ತಾಗಲಿ ಅಂತ ಹೇಳಿ. ನೋಡಿ, ನಾನು ಒಂದೂವರೆ ಬಟ್ಲು ಏನಿದೆ ರಾಗಿ ಹಸಿಟ್ಟನ್ನು ತಗೊತಾ ಇದ್ದೀನಿ. ಮತ್ತು ಇದಕ್ಕೆ ನಾನು ಪುಷ್ಟಿ ಏನಿದೆ ಮಿಕ್ಸ್ ಮಾಡ್ಕೊತೀನಿ. ಇದೇ ರೀತಿ ನಾವು ಡೈಲಿ ಮಿಕ್ಸ್ ಮಾಡ್ಕೊಳಕ್ ಆಗೋದಿಲ್ಲ, ಅದಕ್ಕೋಸ್ಕರ ನಾನು ನೆಕ್ಸ್ಟ್ ಹಾಕುವಂಥ ವಿಡಿಯೋ ನೋಡ್ಕೊಳ್ಳಿ. ಎಷ್ಟು ಹಸಿಟ್ಟಿಗೆ ಎಷ್ಟು ಪುಷ್ಟಿ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಅಂತ ಕೂಡ ನಾನು ವಿಡಿಯೋ ಹಾಕ್ತೀನಿ. ಸೊ ನೋಡಿ, ಇಲ್ಲಿ ಪುಷ್ಟಿ ಇದೆ, ನಾನು ಪುಷ್ಟಿನ ತಕ್ಕೊಂಡಿದ್ದೀನಿ. ನೋಡಿ, ನಾನು ಎರಡು ಬಟ್ಲು ಪುಷ್ಟಿಯನ್ನ ನಾನು ಹಾಕ್ಕೊಂತ ಇದ್ದೀನಿ. ನೋಡ್ತಾ ಇರ್ಬೋದು, ಪುಷ್ಟಿ ಪಾಕೆಟ್ ನಾನು ಓಪನ್ ಮಾಡ್ಕೊಂಡಿದ್ದೀನಿ. ನಾನು ಎರಡು ಬಟ್ಲು ಪುಷ್ಟಿಯನ್ನ ಹಾಕ್ಕೊಂತ ಇದ್ದೀನಿ.
ನೋಡಿ ಫ್ರೆಂಡ್ಸ್, ರಾಗಿ ಹಸಿಟ್ಟು ಒಂದೂವರೆ ಬಟ್ಲು, ಪುಷ್ಟಿ ಏನಿದೆ ಎರಡು ಬಟ್ಲನ್ನು ತಗೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಸೊ ಇದೆಲ್ಲ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡು ನಾನು ನಿಮಗೆ ಮುದ್ದೆ ಕೂಡ ಇದು ಮಾಡಿ ತೋರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಈ ರೀತಿ ಮಾಡ್ಕೊಳ್ಳಿ. ನಾನು ಈ ಮುದ್ದೆ ಊಟ ಮಾಡಿದಾಗ್ಲಿಂದ ನೀವು ನಂಬ್ತಿರೋ ಬಿಡ್ತಿರೋ, ನನಗೆ ಎಷ್ಟೋ ನನಗೆ ಬ್ಯಾಕ್ ಪೇನ್ ಅನ್ನೋದು ಕಡಿಮೆ ಆಗಿದೆ. ನನಗೆ ಮುಂಚೆ ಸ್ವಲ್ಪ ನನಗೆ ಡಿಲಿವರಿ ಆದಮೇಲೆ ಸ್ವಲ್ಪ ಬ್ಯಾಕ್ ಪೇನ್ ಅನ್ನೋದು ಇತ್ತು ನನಗೆ. ಈ ಪುಷ್ಟಿ ಹಸಿಟ್ಟು ಸಿಕ್ಕಿದಾಗ್ಲಿಂದ ನಾನು ಮುದ್ದೆಯನ್ನು ಡೈಲಿ ನಾನು ಮಾಡ್ಕೊಂಡು ತಿಂತಾ ಇದ್ದೀನಿ. ಆವಾಗಲಿಂದ ನನಗೆ ಸೊಂಟ ನೋವು ಅನ್ನೋದು ಸ್ವಲ್ಪ ಕಡಿಮೆ ಇದೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಈ ರೀತಿ ಮಾಡ್ಕೊಂಡು ತಿಂದರೆ ನಿಮಗೆ ಏನಾದರೂ ಮಂಡಿ ನೋವು ಇರ್ಬೋದು, ಮತ್ತು ನಿಮಗೆ ಸೊಂಟ ನೋವು ಇದ್ದರೆ ಕಡಿಮೆ ಆಗುತ್ತೆ. ಅಷ್ಟು ಚೆನ್ನಾಗಿದೆ ಪುಷ್ಟಿ ಹಿಟ್ಟು. ವೇಸ್ಟ್ ಮಾಡಬೇಡಿ. ರೊಟ್ಟಿಗೆ, ಈ ಥರ ಮುದ್ದೆಗೆ, ಮುದ್ದೆ ರೊಟ್ಟಿಗಿಂತ ಜಾಸ್ತಿ ಮುದ್ದೆ ಯೂಸ್ ಮಾಡೋರು, ಡೈಲಿ ಮುದ್ದೆ ಯೂಸ್ ಮಾಡೋರು ಇರ್ತಾರಲ್ವಾ, ಅವರಿಗೆ ಈ ರೀತಿ ಮಿಕ್ಸ್ ಮಾಡಿಕೊಂಡು ನೀಟಾಗಿ ನೋಡಿ ಮುದ್ದೆ ಮಾಡ್ಕೋಬೋದು. ಸೊ ಬನ್ನಿ, ಈಗ ನಾನು ಮುದ್ದೆಗೆ ಎಷ್ಟು ಹಸಿಟ್ಟು ಹಾಕಿ ಯಾವ ಥರ ಮುದ್ದೆ ಮಾಡ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ ಅಂತ ತೋರಿಸ್ತೀನಿ. ನಾನು ಪುಷ್ಟಿ ಹಸಿಟ್ಟು ಏನಿದೆ ಫಸ್ಟು ಯೂಸ್ ಮಾಡಿದ್ದೀನಲ್ವಾ, ಇದರಲ್ಲಿ ಏನೂ ಇರಲಿಲ್ಲ, ಜಲ್ಡಿ ಹಿಡಿದು ನೋಡ್ಕೊಂಡಿದ್ದೀನಿ ನಾನು. ಸೊ ಹಾಗಾಗಿ ನಾನು ಹಾಕ್ಕೊಂಡಿದ್ದು, ಇದರಲ್ಲಿ ಏನೂ ಇಲ್ಲ, ಚೆನ್ನಾಗಿದೆ. ನಾನು ಜಲ್ಡಿ ಹಿಡಿದು ಏನೂ ಹಾಕ್ಲಿಲ್ಲ, ಡೈರೆಕ್ಟಾಗಿ ಪುಷ್ಟಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಕಾಳು ಕಾಳು ರೀತಿ ಏನಿದೆ ಅದೆಲ್ಲ ಸೇರಿಸಿ ನಾನು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ನೋಡಿ ಇಷ್ಟು ಮಿಕ್ಸ್ ಆಗಿದೆ. ಈಗ ಮುದ್ದೆಗೆ ನಾನು ಹಾಕ್ಕೊಂತೀನಿ. ಬನ್ನಿ ಫ್ರೆಂಡ್ಸ್ ನೋಡೋಣ. ನೋಡಿ ಫ್ರೆಂಡ್ಸ್, ಇಲ್ಲಿ ಮುದ್ದೆ ತಪ್ಪಲೆಯಲ್ಲಿ ನಾನು ನೀರನ್ನ ಇಟ್ಕೊಂಡಿದ್ದೀನಿ. ನೀರು ಕುದೀತಾ ಇದೆ. ಹಸಿಟ್ಟು ಏನಿದೆ ನಾನು ತಗೊಂಡ್ಬಂದಿದ್ದೀನಿ. ಈಗ ಹಸಿಟ್ಟನ್ನ ಹಾಕೊಳ್ಳೋಣ. ನೋಡಿ ಫ್ರೆಂಡ್ಸ್, ನಾನು ಹಸಿಟ್ಟು ಏನಿದೆ ಹಾಕೊಂತ ಇದ್ದೀನಿ ಮುದ್ದೆಗೆ. ಸ್ವಲ್ಪ ತೆಳ್ ತೆಳ್ಳಗೆನೆ ಕುದಿ ಹಾಕೊಳ್ಳಿ, ಯಾಕಂದ್ರೆ ಅದ್ರಲ್ಲಿ ಸ್ವಲ್ಪ ಕಾಳಿನ ಅಂಶ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ ಅದು ಆ ಸ್ವಲ್ಪ ತೆಳ್ ತೆಳ್ಳಗೆ ನಾವು ಕುದಿ ಹಾಕೊಂಡ್ರೆ ನೀಟಾಗಿ ಬರುತ್ತೆ. ಫಸ್ಟೇನೆ ನೀವು ಗಟ್ಟಿಯನ್ನ ಮಾಡ್ಕೋಬೇಡಿ. ನೋಡಿ, ಈ ಮಟ್ಟಕ್ಕೆ ನಾವು ಕುದಿ ಹಾಕೋಬೇಕು. ನಿಮ್ಗೆ ಇಲ್ಲಿ ಪುಷ್ಟಿ ಹಿಟ್ಟು ಜಾಸ್ತಿನೇ ಕಾಣಿಸ್ತಾ ಇರ್ಬೋದು. ನಾನು ಇದೇ ರೀತಿ ಮನೆಯಲ್ಲಿ ಮಾಡೋದು. ಪುಷ್ಟಿ ಹಿಟ್ಟು ಮುಂದೆನೆ ಇರುತ್ತೆ ನಮ್ಮ ಮನೆಯಲ್ಲಿ, ರಾಗಿ ಹಿಟ್ಟು ಕಡಿಮೆನೆ ಇರುತ್ತೆ. ಈ ರೀತಿ ಮುದ್ದೆ ಮಾಡ್ತೀನಿ ನಾನು, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈಗ ಏನ್ ಮಾಡ್ಬೇಕು ಅಂದ್ರೆ ನೋಡಿ, ನೀರ್ ನೀರ್ ಇದೆ ಅಲ್ವಾ, ಉರಿಯನ್ನ ಸಣ್ಣಗ್ ಮಾಡ್ಕೊಳ್ಳೋಣ. ಈ ರೀತಿ ಸಣ್ಣ ಉರಿ ಮಾಡ್ಕೊಂಡ್ಬಿಟ್ಟು ನಾವೇನ್ ಮಾಡ್ಬೇಕು, ಒಂದ್ ಎರಡ್ ನಿಮಿಷ ಏನಿದೆ ನಾವು ನೀಟಾಗಿ ಇದ್ರ ಮೇಲೆ ಪ್ಲೇ ಪ್ಲೇಟ್ ಏನಿದೆ ಅದು ಮುಚ್ಚಿಕೊಳ್ಳೋಣ. ಯಾಕೆ ಅಂತ ಅಂದ್ರೆ ಅದು ಹಸಿಟ್ಟು ಸ್ವಲ್ಪ ದಪ್ಪ ಇರುತ್ತಲ್ವಾ, ಅದೆಲ್ಲ ಅರಳಬೇಕು. ಅದಕ್ಕೋಸ್ಕರ ಈ ರೀತಿ ಒಂದ್ ಎರಡ್ ನಿಮಿಷವನ್ನ ಬಿಟ್ಟು ಆಮೇಲೆ ಮುದ್ದೆ ಮಾಡ್ಕೊಂಡ್ರೆ ಖಂಡಿತ ಎಷ್ಟು ಚೆನ್ನಾಗ್ ಬರುತ್ತೆ ಗೊತ್ತಾ ಫ್ರೆಂಡ್ಸ್. ಒಂದ್ ಎರಡ್ ನಿಮಿಷ ಆಗ್ಲಿ ನಿಮ್ಗೆ ತೋರಿಸ್ತೀನಿ.
ನೋಡಿ ಫ್ರೆಂಡ್ಸ್, ಒಂದೆರಡು ನಿಮಿಷ ಆಗಿದೆ. ಸೊ ಚೆನ್ನಾಗಿ ಮುದ್ದೆಯಲ್ಲಿ ಹಸಿಟ್ಟು ಏನಿದೆ ಅದೆಲ್ಲ ಹರಡ್ಕೊಂಡಿದೆ. ಸೊ ಈ ರೀತಿ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಡೈಲಿ ಈ ರೀತಿ ಮುದ್ದೆ ಮಾಡ್ಕೊಂಡು ಯೂಸ್ ಮಾಡಿ. ನೀವು ಡೈಲಿ ಇದೇ ರೀತಿ ಮಿಕ್ಸ್ ಮಾಡ್ಕೋಬೇಕಾ ಹಸಿಟ್ಟು ಅಂತ ಅಂದ್ರೆ ಏನಿಲ್ಲ. ನಾನು ನೆಕ್ಸ್ಟ್ ಹಾಕುವಂತ ವಿಡಿಯೋದಲ್ಲಿ ಎಷ್ಟು ರಾಗಿ ಹಸಿಟ್ಟಿಗೆ ಎಷ್ಟು ಪುಷ್ಟಿ ಪೌಡರ್ ಅನ್ನ ಮಿಕ್ಸ್ ಮಾಡ್ಕೋಬಹುದು ಅಂತ ನಾನು ವಿಡಿಯೋ ಹಾಕ್ತೀನಿ, ನೀವು ನೋಡ್ಕೋಬಹುದು. ಆದಷ್ಟು ನಮ್ಮ ವಿಡಿಯೋಸ್ನ ನೋಡಿದವ್ರಿಗೆ ಧನ್ಯವಾದ ಕೂಡ ಹೇಳಕ್ ಇಷ್ಟಪಡ್ತೀನಿ. ನೋಡಿ, ಈ ರೀತಿ ಯೂಸ್ ಮಾಡಿ, ತುಂಬಾ ಚೆನ್ನಾಗಿದೆ. ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ. ಈ ಮುದ್ದೆಯನ್ನ ನಾನು ಕಟ್ಟಿ ಕೂಡ ನಿಮ್ಗೆ ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ನೋಡಿ, ತುಂಬಾ ಚೆನ್ನಾಗಿ ನೀಟಾಗಿ ಇದು ಬೆಂದಿದೆ. ಮುದ್ದೆ ನೀಟಾಗಿ ಬೆಂದಿದೆ. ಇದೆಲ್ಲ ನಾನು ಮುದ್ದೆ ಕಟ್ಬಿಟ್ಟು ನಿಮ್ಗೆ ತೋರಿಸ್ತೀನಿ. ನೋಡಿ, ಒಂಚೂರು ಗಂಟು ಬರಲ್ಲ, ಒಂಚೂರು ಗಂಟು ಬರಲ್ಲ, ಏನಿಲ್ಲ. ಎಷ್ಟು ಚೆನ್ನಾಗಿ ಮಿತವಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನ ಮುದ್ದೆ ಕಟ್ಬಿಟ್ಟು ನಾನು ನಿಮ್ಗೆ ತೋರಿಸ್ತೀನಿ ಫ್ರೆಂಡ್ಸ್. ನೀಟಾಗಿ ಈ ರೀತಿ ಮಾಡ್ಕೊಂಡು ಒಂಚೂರು ನೀವು ನೋಡ್ಬೋದು, ಎಲ್ಲಾದ್ರೂ ಒಂದು ಗಂಟಾದ್ರೂ ಬಂದಿದೆಯಾ? ಎಷ್ಟು ನೀಟಾಗಿ ಬಂದಿದೆ ಅಲ್ವಾ? ನಾನು ಇದೇ ರೀತಿ ಮನೆಯಲ್ಲಿ ಡೈಲಿ ನಾನು ಮುದ್ದೆಗೆ ಯೂಸ್ ಮಾಡ್ಕೊಂತ ಇರೋದು. ಎಷ್ಟು ಚೆನ್ನಾಗಿ ಬರುತ್ತೆ ಮುದ್ದೆ ಅಂದ್ರೆ ತಿನ್ನಕ್ಕೂ ಅಷ್ಟೇ ರುಚಿಯಾಗಿರುತ್ತೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನೀವು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬಾ ಬಿಸಿ ಇದೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ. ಇನ್ನ ಒಂದ್ ಮುದ್ದೆ ನಾನು ಮಾಡ್ಬಿಟ್ಟು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ನಾನು ಇನ್ನೊಂದು ಮುದ್ದೆ ಕೂಡ ಮಾಡ್ಕೊಂತಾ ಇದ್ದೀನಿ. ನಮ್ಮ ಮನೆಗೆ ಮೂರ್ ಜನಕ್ಕೆ ಮೂರ್ ಮುದ್ದೆ ನಾನು ಈ ಲೆಕ್ಕಕ್ಕೆ ಮಾಡ್ಕೊಂತೀನಿ. ನೋಡಿ ಫ್ರೆಂಡ್ಸ್, ನಾನು ಸದ್ಯಕ್ಕೆ ಈಗ ಎರಡು ಮುದ್ದೆಯನ್ನ ಮಾಡಿದ್ದೀನಿ.
ಮುದ್ದೆ ಮಾಡೋಕ್ಕೆ ಅಲ್ಲ ಫ್ರೆಂಡ್ಸ್, ತಿನ್ನೋಕ್ಕೂ ಅಷ್ಟೇ ತುಂಬ ರುಚಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ತುಂಬ ಮಿತವಾಗಿರುತ್ತೆ. ಈ ರೀತಿ ಮುದ್ದೆ ಮಾಡ್ಕೊಂಡು ಊಟ ಮಾಡಿ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ಬಗ್ಗೆ ಏನು ಅನ್ನಿಸ್ತು ಅಂತ ಹೇಳಿ ನನಗೆ ಹೇಳಿ ಕಮೆಂಟ್ಸಲ್ಲಿ. ನಮ್ಮ ವಿಡಿಯೋ ನೋಡಿದವ್ರಿಗೆಲ್ಲ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟು ಸಿಗೋಣ ಇನ್ನೊಂದು ವಿಡಿಯೋ ಮುಖಾಂತರ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.